ಮಂಡ್ಯ ಜಿಲ್ಲೆಯ ಪಾಂಡವಪುರದಲ್ಲಿ ನಾಳೆ ಜುಲೈ 14 ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಬೃಹತ್ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿರುವುದಾಗಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ತಿಳಿಸಿದ್ದಾರೆ. ಪಾಂಡವಪುರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇಲ್ಲಿನ ಪಾಂಡವ ಕ್ರೀಡಾಂಗಣದ ಬಳಿ ನಾಳೆ ಬೆಳಗ್ಗೆ 11 ಗಂಟೆಗೆ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮಕ್ಕೆ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಮನವಿ ಮಾಡಿದರು. ಈ ಕಾರ್ಯಕ್ರಮದ ಬಗ್ಗೆ ಕೆಲವರು ಗೊಂದಲ ಸೃಷ್ಟಿಸುವ ಸಂಚು ಮಾಡಿದ್ದು, ಕಾರ್ಯಕ್ರಮಕ್ಕೆ ಮದ್ಯ ಹಂಚಿಕೆ ಮಾಡಿ ಗೊಂದಲ ಮೂಡಿಸುವಂತಹ ಹುನ್ನಾರ ನಡೆಸಿರುವುದಾಗಿ ಆರೋಪಿಸಿದರು. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಸೇರಿದಂತೆ ಅಬಕಾರಿ ಇಲಾಖಾ ಅಧಿಕಾರಿಗಳು ಕ್ರಮ ವಹಿಸುವಂತೆ ಅವರು ಮನವಿ ಮಾಡಿದರು. ಇನ್ನು ಅಭಿನಂದನಾ ಸಮಾರಂಭದಲ್ಲಿ ಸುಮಾರು 50,000 ಕಾರ್ಯಕರ್ತರು ಭಾಗಿಯಾಗುವಂತಹ ಸಾಧ್ಯತೆ ಇದ್ದು, ಬರುವವರಿಗೆಲ್ಲ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಊಟದ ವ್ಯವಸ್ಥೆ ಮಾಡಿಕೊಂಡಿರುವುದಾಗಿ ತಿಳಿಸಿದರು.
ನಾಳೆ 14ನೇ ತಾರೀಕು ಮಂಡ್ಯ ಲೋಕಸಭಾ ಕ್ಷೇತ್ರದ ನೂತನ ಸದಸ್ಯರು, ಈ ದೇಶದ ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವರಾದಂಥ ಕುಮಾರಣ್ಣವ್ರನ್ನ ನಮ್ಮ BJP ಮತ್ತು JDS ಪಕ್ಷದ ಎರಡು ಪಕ್ಷದ ಮುಖಂಡರುಗಳು ಸೇರಿ ಒಂದು ಅವರೇ ಮೊದಲು ನಾನು ಎಲ್ಲ ವಿಧಾನಸಭಾ ಕ್ಷೇತ್ರವಾರು ಹೋಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂಥ ಹಿನ್ನೆಲೆಯಲ್ಲಿ ಕೃತಜ್ಞತೆ ಸಲ್ಲಿಸೋದ್ರ ಜೊತೆಗೆ ನಮ್ಮ ಕ್ಷೇತ್ರದ ಎರಡು ಪಕ್ಷದ ಮುಖಂಡರು ಕಾರ್ಯಕರ್ತರಿಂದ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಎರಡು ಪಕ್ಷದ ಮುಖಂಡರು ಕಾರ್ಯಕರ್ತರು ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ನಮ್ಮ ಪಾಂಡವಪುರ ತಾಲೂಕಿನ ಕೇಂದ್ರ ಸ್ಥಾನ ನಮ್ಮ ಪಾಂಡವಪುರದಲ್ಲಿ ನಾಳೆ ಅತ್ಯಂತ ಒಂದು ದೊಡ್ಡ ಅಭಿನಂದನಾ ಸಮಾರಂಭ ನಡೀತಾ ಇದೆ. 11:30 ಗಂಟೆಗೆ ನಮ್ಮ ನಾಯಕರು ರಾಜ್ಯ ಮಟ್ಟದ JDS BJPಯ ನಾಯಕರುಗಳ ಜೊತೆಗೂಡಿ ಆಗಮಿಸ್ತಾ ಇದ್ದಾರೆ. ಅವರನ್ನು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ಕಲ್ನಿಂದ ಒಂದು ಭವ್ಯ ಮೆರವಣಿಗೆಯಲ್ಲಿ ಅವ್ರನ್ನ ಕರ್ತಂದು ಅವರಿಂದ ನಮ್ಮ ಎಲ್ಲ ಸೇರಿದಂಥ ಈ ಕ್ಷೇತ್ರದ ಮತದಾರ ಬಂಧುಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸೋದ್ರ ಜೊತೆಗೆ ನಾವೆಲ್ಲರೂ ಎರಡು ಪಕ್ಷದ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತಕ್ಕಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ಭಾಳ ಕಾರ್ಯಕ್ರಮ ಯಶಸ್ವಿ ಆಗಿ ನಡೆಯುತ್ತೆ ಅಂತಕ್ಕಂಥದ್ದನ್ನು ನಾವೀಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ನನ್ನ ಕ್ಷೇತ್ರದ ಮತದಾರರು ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಾಳೆ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಯುತ್ತೆ. ನಮ್ಮ ಎರಡು ಪಕ್ಷದ ಮುಖಂಡರಲ್ಲಿ, ಯುವ ಮುಖಂಡರಲ್ಲಿ ವಿನಂತಿ ಇಷ್ಟೇ, ಬಹುತೇಕ ನಮಗೆ ಇರ್ತಕ್ಕಂಥ ಮಾಹಿತಿ ಎಲ್ಲೋ ಒಂದು ಕಡೆ ಅತ್ಯುತ್ತಮವಾದಂಥ ನಡೆಯುವಂಥ ಒಂದು ಕಾರ್ಯಕ್ರಮಕ್ಕೆ ಒಂದು ವಿರೋಧ ಅಂತಕ್ಕಂಥದ್ದು, ವಿರೋಧ ವ್ಯಕ್ತಪಡಿಸ್ತಕ್ಕಂಥದ್ದು ಇದ್ದೇ ಇರ್ತಾರೆ. ಈ ನೆಲಮಂಗಲದಲ್ಲಿ ನಡೆದಂಥ ಒಂದು ಇನ್ಸಿಡೆಂಟ್ ಏನಿದೆ, ಅದೇ ರೀತಿ ಯಾರು ಬೇರೆ ಪಾರ್ಟಿಯವರೇ ನಾವು ಎಲ್ಲ ಒಂದು ಕಡೆ ಬಾಟ್ಲ್ ಹಂಚೋದು ಆ ಥರದ್ದು ಯಾರೋ ಗೊತ್ತಿಲ್ಲದವ್ರು ಮಾಡಿ ಸುಮ್ಮನೆ ನಮಗೆ ಕೆಟ್ಟ ಹೆಸರು ತರುವಂಥ ಒಂದು ಹುನ್ನಾರ ಇದೆ ಅಂತೇಳಿ ನಮಗೆ ಒಂದು ಮಾಹಿತಿ ಇದೆ. ಸಂಬಂಧಪಟ್ಟಂಥ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನಾನು ಆಗಲೇ ಬೆಳಗ್ಗೆ ಮನವಿ ಮಾಡಿದ್ದೇನೆ. ಎಕ್ಸೈಸ್ನವರು ಭಾಳ ಸ್ಟ್ರಿಕ್ಟಾಗಿ ನಮ್ಮ ಎರಡು ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಳ ಶಿಸ್ತಿನ ಸಿಪಾಯಿಗಳು. ಯಾರ್ಯಾರು ಇಲ್ಲಿ ಒಂದು ಗೊಂದಲ ಮಾಡಬೇಕು ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡಿದ್ರೆ ಅವ್ರನ್ನ ಕಾನೂನುಬದ್ಧವಾಗಿ ಏನು ಕ್ರಮ ತಗೋಬೇಕು, ನೀವು ಸಂಬಂಧಪಟ್ಟಂಥ ಎಕ್ಸೈಸ್ ಇಲಾಖೆಯವರಿಗೆ ಸೂಚನೆ ಕೊಡಬೇಕು ಅಂತಕ್ಕಂಥದ್ದನ್ನು ವಿನಂತಿ ಮಾಡಿದ್ದೇವೆ. ಅದಕ್ಕೆ ನಮ್ಮ ಎರಡು ಪಕ್ಷದ ಮುಖಂಡರು ಸಹ ಇದ್ರ ಕಡೆ ನಿಗಾ ವಹಿಸಿ ಯಾವುದೇ ಒಂದು ಇಷ್ಟು ದೊಡ್ಡ ಕಾರ್ಯಕ್ರಮ, ಜನಮೆಚ್ಚುಗೆ ಪಡೆಯುವಂಥ ಒಂದು ಕಾರ್ಯಕ್ರಮ ಆದ ಕಾರಣದಿಂದ ಯಾವುದೇ ಗೊಂದಲ ಆಗದೇ ಇರೋ ರೀತಿಯಲ್ಲಿ ನಮ್ಮ ಪಕ್ಷದ ಯುವ ಮುಖಂಡರುಗಳು ಇದನ್ನು ನೋಡ್ಕೋಬೇಕು ಅಂತಕ್ಕಂಥದ್ದನ್ನು ನಾವೀಗಾಗಲೇ ನಮ್ಮ ಎಲ್ಲ ಮುಖಂಡರುಗಳಿಗೆ ವಿನಂತಿ ಮಾಡಿದ್ದೀವಿ. ಜೊತೆಗೆ ನಿಮ್ಮ ಸಹಕಾರವೂ ಇರಲಿ. ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಿಮ್ಮ ಸಹಕಾರವನ್ನು ಕೋರಲಿಕ್ಕೆ, ಇಲ್ಲಿ ನಡೆದಿರ್ತಕ್ಕಂಥ ಸಿದ್ಧತೆಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡಲಿಕ್ಕೆ ನಾವು ಒಂದು ಕಡೆ ಸೇರಿದ್ದೀವಿ. ನಮ್ಮ ಪಕ್ಷದ ಮುಖಂಡರುಗಳೇ ಸೇರಿ ಅತ್ಯುತ್ತಮವಾದಂಥ ರೀತಿಯಲ್ಲಿ ಬಂದಂಥ ಈ ಕ್ಷೇತ್ರದ ಮಹಾಜನತೆಗೆ ಊಟ ಹಾಕಿ ಕಳಿಸ್ಬೇಕು. ಮೊದಲಿಂದಲೂ ನಮ್ಮದೊಂದು ಪ್ರತೀತಿ ನಡ್ಕೊಬಂದಿರ್ತಕ್ಕಂಥದ್ದು. ವೆಜ್ಜು ನಾನ್ ವೆಜ್ ಎರಡೂ ವ್ಯವಸ್ಥೆನ ಬೇರೆ ಬೇರೆ ಕಡೆ ಮಾಡಿದ್ದೇವೆ. ನಾನ್ ವೆಜ್ ವ್ಯವಸ್ಥೆನ ನಾವು ನಮ್ಮ TAPCMS ಚೌಟ್ರಿಲಿ ಮಾಡಿದ್ದೇವೆ. ವೆಜ್ ವ್ಯವಸ್ಥೆನ ನಮ್ಮ ಮನೆ ಹಿಂಭಾಗ ಮಾಡಿದ್ದೇವೆ. ಹಾಗಾಗಿ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮ ಆಗುತ್ತೆ, ನಿಮ್ಮ ಸಹಕಾರ ಇರಲಿ ಅಂತಕ್ಕಂಥದ್ದು ವಿನಂತಿ ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ತಾಲೂಕು ಜೆಡಿಎಸ್ ಅಧ್ಯಕ್ಷ ಮಲ್ಲೇಶ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅಶೋಕ್ ಸೇರಿದಂತೆ ಇತರರು ಹಾಜರಿದ್ದರು. ಮಂಡ್ಯದ ಗುತ್ತಲಿನಲ್ಲಿ ಉರ್ದು ಶಾಲೆಯ ಕಟ್ಟಡ ಕಾಮಗಾರಿ ಶಂಕುಸ್ಥಾಪನೆಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಗುದ್ದಲಿ ಪೂಜೆ ನೆರವೇರಿಸಿದರು.
ನಂತರ ಮಾತನಾಡಿದ ಅವರು, ಈ ಶಾಲೆ ಕಟ್ಟುವುದಕ್ಕೆ ಮೂಲ ಕಾರಣ ಕರ್ತರು ಮುಡಾ ಮಾಜಿ ಅಧ್ಯಕ್ಷ ಮುನಾವರ್ ಖಾನ್ ಅವರು ಇಂದು ನಮ್ಮೊಂದಿಗಿಲ್ಲ. ಅವರ ಸವಿನೆನಪಿನಲ್ಲಿ ವಿವೇಕ ಯೋಜನೆಯಡಿ 26 ಲಕ್ಷ ರೂಪಾಯಿಗಳ ಅನುದಾನದಲ್ಲಿ 2 ಕೊಠಡಿಗಳನ್ನು ನಿರ್ಮಾಣ ಮಾಡಲು ಇಂದು ಗುದ್ದಲಿ ಪೂಜೆ ಮಾಡಿದ್ದೇವೆ ಎಂದರು.
ಈ ಶಾಲೆ ಕಟ್ಟೋದಕ್ಕೆ ಹೇಳಿದೆ ಫಸ್ಟೇ ಅವ್ರ ಹೆಸರು ಹೇಳಿದ್ರು. ಕಟ್ಟೋದಕ್ಕೆ ಮೂಲ ಕಾರಣ ಪಾಪ ನಮ್ಮ ಮುನ್ವರ್ ದಾದಾ ಅವರು ಇಲ್ಲ, ಅವರ ಸವಿ ನೆನಪಿನಲ್ಲೇ 2 ಕೊಠಡಿಯನ್ನ ಕಟ್ತಾ ಇದೀವಿ ಸರ್ಕಾರದ ವತಿಯಿಂದ. ಇಲ್ಲಿ ಕರ್ಕೊಂಬಂದು ಇದು ಬಿದ್ದೋಗ್ತಾ ಇದೆ, ಈ ಮಕ್ಳಿಗೆ ಶಾಲೆ ಕಟ್ಟಲೇಬೇಕು ಅಂತ ಹೇಳಿ ತಕ್ಷಣ ನಮ್ಮ ವಿವೇಕ ಯೋಜನೆ ಅಡಿ 2 ಶಾಲಾ ಕೊಠಡಿ 26 ಲಕ್ಷ ಆಗುತ್ತೆ ಸ್ಯಾಂಕ್ಷನ್ ಮಾಡಿ. ಅವ್ರು ಬದುಕಿದಾಗಲೇ ಗುದ್ಲಿ ಪೂಜೆ ಮಾಡ್ಬೇಕಾಯ್ತು, ಅವಾಗ ಎಕ್ಸಾಮ್ ಗಿಕ್ಸಾಮ್ ಎಲ್ಲ ಬರ್ತವೆ ಅಂತ ಹೇಳಿದ್ರೆ ಪಾಪ ಅವರಿಲ್ಲ, ಅವ್ರ ಸುಪುತ್ರ ಅಳಿಯ ಇದ್ದಾರೆ. ಅವರು ಒಂದು 15 ದಿನದಿಂದ ನನಗೆ ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತ ಅವ್ರ ಅಪ್ಪನ ಸ್ಟೈಲಲ್ಲೇ ಹಿಂದೆ ಬಿದ್ದಿದ್ರು ನನಗೆ. ಇವತ್ತು ಬಂದು ಮಾಡಿದೀವಿ. ಇನ್ನ 2 ಕೊಠಡಿಯನ್ನ ಶೀಘ್ರದಲ್ಲೇ ಈ ಕಟ್ಟಡಿ ಮುಗಿಯೋಕೆ ಮುಂಚೆ ಸ್ಯಾಂಕ್ಷನ್ ಮಾಡೋಕ್ಕೆ BO ಅವ್ರಿಗೆ ಹೇಳಿದ್ದೀನಿ. ಅದನ್ನ ಇನ್ನ 2 ಕೊಠಡಿಯನ್ನು ಕಟ್ತೀವಿ. ಈ ಶಾಲೆಯನ್ನ ಮುನ್ವರ್ ಅವರ ಹೆಸರಿನಲ್ಲಿ ನಡ್ಸ್ಕೊಂಡು ಹೋಗೋಣ. ಅವರ ನೆನಪು ಮಕ್ಕಳಲ್ಲಿ ಇರ್ಬೇಕು. ಮತ್ತೆ ನೀವು ಮನೆ ಮನೆಗೆ ಹೋಗಿ ಪ್ರತಿ ಮಕ್ಕಳನ್ನು ಶಾಲೆ ಬರೋ ಥರ ಕನ್ವಿನ್ಸ್ ಮಾಡ್ಬೇಕು ನೀವು. ಏನಾಗ್ತದೆ, ಅದರಲ್ಲೂ ಅಲ್ಪಸಂಖ್ಯಾತರು ಗ್ಯಾರೇಜ್ ಕಳಿಸೋದು ಕಷ್ಟ ಅಂತೇಳಿ ಇವತ್ತಿನ ತಾತ್ಕಾಲಿಕ ಕಷ್ಟಗಳಿಗೆ ಅವ್ರಿಗೆ ಕೆಲಸ ಕಳಿಸ್ಬಿಡ್ತಾರೆ. ಆದ್ರೆ ಲೈಫ್ ಟೈಮ್ ಕಷ್ಟ ಪಡ್ಬೇಕಾಗತ್ತೆ. ಮಕ್ಳಿಗೆ ವಿದ್ಯೆ ಕಳಿಸಿದ್ರೆ ಈಗ ಗ್ಯಾರೇಜ್ಗೆ ಹೋಗಿ 2000 ರೂಪಾಯಿ ದುಡಿಯೋನು ವಿದ್ಯೆ ಕಲ್ತ್ರೆ 10,000 ರೂಪಾಯಿ ದುಡಿತಾನೆ. ಇದನ್ನ ಅರ್ಥ ಮಾಡ್ಕೊಂಡು ಇವತ್ತು ಶಾಲೆಯಲ್ಲಿ ಎಲ್ಲ ಫ್ರೀ ಕೊಡ್ತದೆ ಸರ್ಕಾರ. ಇದು ನಿಮಗೋಸ್ಕರ. ಶಿಕ್ಷಣ ವ್ಯವಸ್ಥೆಯನ್ನು ಕೂಡ ಬದಲಾವಣೆ ಮಾಡಿದೀವಿ. ನೀವೆಲ್ಲ ಮನೆ ಮನೆಗೆ ಹೋಗಿ ಪ್ರೇಕ್ಷಕರನ್ನ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆ ಕರ್ಕೊಂಬನ್ನಿ, ಇಲ್ಲಿ ಚೆನ್ನಾಗಿದೆ, ಇಲ್ಲೆಲ್ಲ ರೀತಿಯ ಪಾಠ ಮಾಡ್ತಾರೆ, ಕನ್ನಡದಿಂದ ಹಿಡಿದು ಇಂಗ್ಲೀಷಿಂದ ಹಿಡಿದು ಮ್ಯಾಥ್ಸ್ವರೆಗೂ ಒಳ್ಳೆ ಒಳ್ಳೆ ಶಿಕ್ಷಕರು ಇದ್ದಾರೆ ಇಲ್ಲಿ. ಅದರಿಂದ ನೀವು ಸೇರಿಸ್ಬೇಕು ಅಂತೇಳಿ ಮಾಡ್ಬೇಕು. ಅದೇ ರೀತಿ ಮತ್ತೊಂದು ನಮ್ಮ ಸಂಜಯ್ ವೃತ್ತದ ಇನ್ನೊಂದು ಸ್ಕೂಲ್ ಕೂಡ ಶೀತಲ ವ್ಯವಸ್ಥೆಯಲ್ಲಿದೆ. ಅಲ್ಲಿ ಕೂಡ ಕಟ್ಟಡವನ್ನ ಶೀಘ್ರದಲ್ಲೇ ಕಟ್ಟಿ ಆ ಉರ್ದು ಶಾಲೆಯನ್ನು ಕೂಡ ಉಳಿಸ್ಕೊಳ್ತೀವಿ. ಅದ್ರಲ್ಲಿ ಯಾವ ಆತಂಕನೂ ಬೇಡ. ಅಲ್ಲಿ ಇನ್ನೂ ಚೆನ್ನಾಗಿ ಪಾರ್ಕ್ ಗೀರ್ಕೆಲ್ಲ ಮಾಡಕ್ಕೆ ಇಷ್ಟು ಜಾಗ ಇದೆ. ಶಾಲಾ ವಾತಾವರಣವನ್ನ ಏನ್ ಮಾಡ್ಬೋದು ಅದನ್ನ ಪ್ರೇಕ್ಷಕರು, ಸಾರ್ವಜನಿಕರು ಮತ್ತು ಸರ್ಕಾರದ ಸಹಭಾಗಿತ್ವದಲ್ಲೇ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಮುಡಾ ಅಧ್ಯಕ್ಷರಾದ ನಹೀಂ ಖಾನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ಶಾಲಾ ಶಿಕ್ಷಕರ ರಾಜ್ಯಾಧ್ಯಕ್ಷರಾದ ನಾಗೇಶ್, ನಗರಸಭೆಯ ಸದಸ್ಯರಾದ ರಾಮಲಿಂಗ, ವಾಸಿಂ ಪಾಷಾ, ಶ್ರೀಧರ್, ಹಿರಿಯ ಮುಖಂಡರಾದ ಶಿವನಂಜು, ಮುನಾವರ್ ಪಾಷಾ, ಇದ್ರೀಸ್ ಪಾಷಾ, ನೂತನ ನಗರಸಭಾ ಸದಸ್ಯರಾದ ಜಬಿ ಉಲ್ಲಾ ಖಾನ್, ಸೈಯದ್ ಮುಬಾರಕ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಪಘಾತದಿಂದ ಮೃತಪಟ್ಟ ಕೃಷಿ ಕೂಲಿಕಾರ ಸಂಘದ ರಾಜ್ಯ ಸಮಿತಿ ಸದಸ್ಯ ಹಾಗೂ ಜಿಲ್ಲಾ ಸಹ ಕಾರ್ಯದರ್ಶಿ ಮತ್ತು ಯುವ ಪತ್ರಕರ್ತ ಬಿಎ ಮಧುಕುಮಾರ್ ಅವರಿಗೆ ಶ್ರದ್ಧಾಂಜಲಿ ಸಭೆ ಭಾರತಿ ನಗರದ ಕೃಷಿ ಕೂಲಿಕಾರರ ಸಂಘದ ಕಚೇರಿಯಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷ ಎಂ ಪುಟ್ಟಮಾದು ಅವರು ಮಾತನಾಡಿ, ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿ ಅವರನ್ನ ಕಳೆದುಕೊಂಡು ವಿದ್ಯಾಭ್ಯಾಸವನ್ನ ಸಹ ಕಷ್ಟದಿಂದಲೇ ಪಡೆದು ಕಷ್ಟದಲ್ಲೇ ಜೀವನ ಸಾಗಿಸುತ್ತಿದ್ರು. ಇವರು ವಿದ್ಯಾರ್ಥಿ ಸಂಘಟನೆಯನ್ನ ಕಟ್ಟೋದ್ರ ಮೂಲಕ ಸಮಾಜದಲ್ಲಿ ನೊಂದವರ ಪರವಾಗಿ ಮನೆ, ನಿವೇಶನ ಹಕ್ಕುಪತ್ರ, ರೇಷನ್ ಕಾರ್ಡ್, ವೃದ್ಧಾಪ್ಯ ವೇತನ, ಅಂಗವಿಕಲರ ವೇತನ ಸಂಬಂಧಪಟ್ಟಂತೆ ಫಲಾನುಭವಿಗಳಿಗೆ ಕೊಡಿಸೋದಕ್ಕೆ ಹೋರಾಟದ ಹಾದಿಯಲ್ಲಿ ಸಾಗ್ತಾ ಇದ್ದು, ಮಧುಕುಮಾರ್ ಅವರು ನಿಧನಗೊಂಡಿರುವುದು ನಮ್ಮೆಲ್ಲರಿಗೂ ತುಂಬಾ ನೋವು ತಂದಿದೆ. ಭಗವಂತ ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ ಅಂತ ಕೋರಿದ್ರು. ಪತ್ರಕರ್ತರಾಗಿ ಸಮಾಜದ ಅಂಕು ಡೊಂಕುಗಳನ್ನ ತಿದ್ದುವ ಕೆಲಸವನ್ನ ಚಿಕ್ಕ ವಯಸ್ಸಿನಿಂದಲೇ ಮಾಡುತ್ತಾ ಬರ್ತಾ ಇದ್ರು. ಸುದ್ದಿಗಳನ್ನ ಸಂಗ್ರಹಿಸಿ ಮನೆಗೆ ಹಿಂತಿರುಗ್ತಾ ಇದ್ದಂತಹ ಸಂದರ್ಭದಲ್ಲಿ ಲಾರಿ ಮತ್ತು ಬೈಕ್ ನಡುವೆ ಅಪಘಾತ ಸಂಭವಿಸಿ ಮೃತಪಟ್ಟಿದ್ದಾರೆ. ಇವರ ಕುಟುಂಬಕ್ಕೆ ಆರ್ಥಿಕ ನೆರವು ನೀಡಲು ಸರ್ಕಾರ ಮುಂದಾಗಬೇಕು ಎಂದರು.
ಇತ್ತೀಚೆಗೆ ಅಕಾಲಿಕ ಮರಣಕ್ಕೆ ತುತ್ತಾಗಿದ್ದಾರೋ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ರಾಜ್ಯ ಸಮಿತಿ ಸದಸ್ಯರಾಗಿ, ಜಿಲ್ಲಾ ಸಹ ಕಾರ್ಯದರ್ಶಿಯಾಗಿ ಮತ್ತು ಪತ್ರಿಕಾ ಪ್ರತಿನಿಧಿಯಾಗಿ ಒಂದು ಸಾಕಷ್ಟು ಗಮನ ಸೆಳೆಯುವ ಕೆಲಸಗಳನ್ನು ಅವರು ಮಾಡಿದರು. ಅತಿ ಕಿರಿಯ ವಯಸ್ಸಿನಲ್ಲಿ ಅವರು ತೀರೋಗಿರುವಂಥದ್ದು ಒಂದು ಕಡೆ ಚಳುವಳಿಗೆ, ನಮ್ಮ ಚಳುವಳಿಗಳಿಗೆ, ಅದರ ಜೊತೆಗೆ ಮಾಧ್ಯಮಕ್ಕೂ ಆ ಭಾಗದ ಜನರಿಗೆ ಒಂದು ನಷ್ಟ ಆಗಿದೆ. ಇಂಥ ಒಂದು ಒಬ್ಬ ಕಿರಿಯ ತೀರೋಗಿರುವಂಥದ್ದನ್ನು ನಾವು ಎಲ್ಲರೂ ಆ ವಿಷಯದಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನು ಏರ್ಪಡಿಸಿ ಅವರನ್ನು ನೆನೆಯುವ ಕೆಲಸವನ್ನು ಇವತ್ತು ನಾವು ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಒಂದು ಕಾಲ್ನಡಿಗೆ ಜಾಥಾವನ್ನು ಬೆಸಗರಹಳ್ಳಿಯಿಂದ ಮಂಡ್ಯಕ್ಕೆ ಅವರ ವಸತಿ ರಹಿತರ ಸಮಸ್ಯೆಗಾಗಿ ಕೈಗೊಂಡಿದ್ದು ಭಾಳ ಯಶಸ್ವಿಯಾದಂಥ ಒಂದು ಹೋರಾಟ. ಮತ್ತು ಪೆನ್ಷನ್ ಹೋಲ್ಡರ್ಸ್ಗೆ, ಭಾಳ ಬಡವರ ಪೆನ್ಷನ್ ಹೋಲ್ಡರ್ಸ್ನ ಸಮಸ್ಯೆಗಳಿಗಾಗಿ ಸಮಾವೇಶಗಳನ್ನು ಸಂಘಟಿಸಿದ್ದು, ಅಧ್ಯಯನ ಶಿಬಿರವನ್ನು ಸಂಘಟಿಸಿದ್ದು ಮತ್ತು ಸಮ್ಮೇಳನವನ್ನು ಸಂಘಟಿಸಿದ್ದು. ಅದರ ನೇತೃತ್ವವನ್ನು ವಹಿಸಿಕೊಂಡು ಒಂದು ಚುರುಕಾಗಿ, ಒಂದು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಕಾರ್ಯಕರ್ತ ನಮಗೆ ಇಲ್ಲದಾಗಿದ್ದಾನೆ. ಹಾಗಾಗಿ ಅವರ ನೆನೆಯುವಂತೆ ಈ ಕೆಲಸ.
ಇದೇ ವೇಳೆ ಕೃಷಿ ಕೂಲಿಕಾರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹನುಮೇಶ್, ಮಳವಳ್ಳಿ ತಾಲೂಕು ಅಧ್ಯಕ್ಷ ಶಿವಮಲವಯ್ಯ, ಸಿಪಿಐಎಂ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಟಿಎಲ್ ಕೃಷ್ಣೇಗೌಡ, ಜನವಾದಿ ಮಹಿಳಾ ಸಂಘಟನೆಯ ಶೋಭಾ, ದಲಿತ ಸಂಘರ್ಷ ಸಮಿತಿಯ ಸದಸ್ಯ ಶಿವಲಿಂಗಯ್ಯ, ಟಿಎಚ್ ಆನಂದ್, ಕಪಿನೇಗೌಡ, ನಾಗಮ್ಮ, ಶುಭಾವತಿ, ಕೆಆರ್ಪೇಟೆ ತಾಲೂಕು ಅಧ್ಯಕ್ಷ ಗಿರೀಶ್, ಎನ್ ಸುರೇಂದ್ರ, ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು.
ಕಲಬುರಗಿ ಜಿಲ್ಲಾ ಸವಿತಾ ಸಮಾಜದ ನೂತನ ಜಿಲ್ಲಾಧ್ಯಕ್ಷರಾದ ಆನಂದ್ ವಾರಿಕಾ ಅವರ ನೇತೃತ್ವದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಕಾರ್ಯಕ್ರಮದ ಬಗ್ಗೆ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಸುದ್ದಿಗಾರರೊಂದಿಗೆ ಮಾತನಾಡಿದ ಆನಂದ್ ತಿವಾರಿ ಅವರು, ರೇವಣಸಿದ್ದಪ್ಪ ವಾರಿತ ನೂತನವಾಗಿ ಕಲಬುರಗಿ ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ನನ್ನ ನೇತೃತ್ವದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಕಾರ್ಯಕ್ರಮವನ್ನು ಇದೇ ದಿನಾಂಕ 16/7/2024ರಂದು ಮಂಗಳವಾರ ಸಮಯ ಬೆಳಿಗ್ಗೆ 11 ಗಂಟೆಗೆ ಫಿಲ್ಟರ್ ಬೆಡ್ ರಸ್ತೆಯ ಈಶ್ವರ ಪಾರ್ವತಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಪದಗ್ರಹಣ ಸಮಾರಂಭ ಕಾರ್ಯಕ್ರಮದ ದಿನದಂದು ಸಾರ್ವಜನಿಕರಿಗೆ ಮನೋರಾ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಅನುಗ್ರಹ ಕಣ್ಣಿನ ಆಸ್ಪತ್ರೆ ವತಿಯಿಂದ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಹಾಗೂ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಉಚಿತ ಇ ಶ್ರಮ್ ಕಾರ್ಡ್, ಉಚಿತ ಆಯುಷ್ಮಾನ್ ಕಾರ್ಡ್ ನೋಂದಣಿಯನ್ನು ಹಮ್ಮಿಕೊಂಡಿದ್ದೇವೆ. ಇದೇ ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲಾ ಜನಪ್ರತಿನಿಧಿಗಳಿಗೆ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳಿಗೆ ಆಹ್ವಾನಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಸವಿತಾ ಪೀಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಸವಿತಾನಂದನಾಥ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸುತ್ತಾರೆ. ರಾಜ್ಯದ ಎಲ್ಲಾ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು, ಸ್ಥಳೀಯ ಮಠಾಧೀಶರು, ಎಲ್ಲಾ ಸಮುದಾಯಗಳ ಜಿಲ್ಲಾಧ್ಯಕ್ಷರುಗಳು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಕಾಯಕವೇ ಕೈಲಾಸ ಅಂತ ಕುಲವೃತ್ತಿಯನ್ನೇ ಅವಲಂಬಿತರಾಗಿ ಜೀವನ ಸಾಗಿಸುತ್ತಿರುವ ಮಡಿವಾಳ, ಕುಂಬಾರ, ಕಂಬಾರ, ಚಮ್ಮಾರ, ವಿಶ್ವಕರ್ಮ ಇನ್ನಿತರ ಕಾಯಕ ಸಮುದಾಯದವರಿಗೆ ಗೌರವಿಸಿ ಅಭಿನಂದಿಸಲಾಗುತ್ತೆ ಎಂದರು.
ಇದೇ 16ನೇ ತಾರೀಕು ಮಂಗಳವಾರ 11 ಗಂಟೆಗೆ ಬೆಳಿಗ್ಗೆ ಈಶ್ವರ ಪಾರ್ವತಿ ಕಲ್ಯಾಣ ಮಂಟಪ, ಫಿಲ್ಟರ್ಬೆಡ್ ರಸ್ತೆ, ಕಲಬುರಗಿಯಲ್ಲಿ ನಮ್ಮ ನೂತನ ಪದಾಧಿಕಾರಿಗಳ ಜಿಲ್ಲಾಧ್ಯಕ್ಷರ ನನ್ನದು ಪದ ಕಾರ್ಯಕ್ರಮ ಒಂದು ಅತಿ ವಿಜೃಂಭಣೆಯಿಂದ ವಿಶೇಷ ಕಾಳಜಿಯುಳ್ಳ ಕಾರ್ಯಕ್ರಮದಿಂದ ಹಮ್ಮಿಕೊಂಡಾಗಿದೆ. ಮಣೂರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ, ಅನುಗ್ರಹ ಕಣ್ಣಿನ ಆಸ್ಪತ್ರೆ ವತಿಯಿಂದ ಉಚಿತ ಕಣ್ಣಿನ ತಪಾಸಣೆ, ಶಸ್ತ್ರಚಿಕಿತ್ಸಾ ಶಿಬಿರ, ಅದೇ ರೀತಿಯಾಗಿ ಈ ಶ್ರಮ್ ಕಾರ್ಡ್, ಆಯುಷ್ಮಾನ್ ಕಾರ್ಡ್ ಉಚಿತವಾಗಿ ಮಾಡಿಸ್ಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದ ಅಧ್ಯಕ್ಷರುಗಳಿಗೆ ಒಂದು ವೇದಿಕೆ ಸೃಷ್ಟಿ ಮಾಡಿದ್ದೀವಿ. ಅದೇ ರೀತಿಯಾಗಿ ಕಾಯಕ ಸಮುದಾಯಗಳು ಅದಾವಲ್ಲ, ಚಮ್ಮಾರರು, ಕುಂಬಾರರು, ವಿಶ್ವಕರ್ಮ ಸಮಾಜ, ಈ ಥರ ಮಡಿವಾಳ ಸಮಾಜದ ಯಾರವರು ವೃತ್ತಿ ಮಾಡ್ತಾನೆ ಅವರು ಜೀವನ ಮಾಡ್ತಾ ಇದ್ದಾರೆ. ಈಗ ನಾವೆಲ್ಲ 60 ವರ್ಷಕ್ಕೆ 50 ವರ್ಷಕ್ಕೆ ಮನೆಗೆ ಕೊಡ್ತಾರೆ. ಇನ್ನು 60-70 ವರ್ಷ ಆದರೂ ಮಾಡ್ಕೋತಿನ ವೃತ್ತಿ ಮಾಡ್ಕೋತೆ ಅವಲಂಬಿತ ಇರ್ತಾರೆ. ಅಂಥವ್ರಿಗೆ ನಾವು ನಮ್ಮ ಸಮಾಜದ ವತಿಯಿಂದ ವೇದಿಕೆ ಸೃಷ್ಟಿಸಿ ಅವ್ರಿಗೆ ಗೌರವಿಸ್ತಾ ಇದ್ದೀವಿ. ಈ ರಾಜ್ಯದ ಎಲ್ಲ ಭಾಗಗಳ ಜಿಲ್ಲೆಗಳ ಕುಲಬಾಂಧವರು ಬರ್ತಾ ಇದ್ದಾರೆ. ಆಂಧ್ರ ಆಯಿತು, ಮಹಾರಾಷ್ಟ್ರ ಆಯಿತು, ರಾಜ್ಯನೇ ಅಲ್ಲ ಬೇರೆ ರಾಜ್ಯನೂ ಕೂಡ ಬರ್ತಾ ಇದ್ದಾರೆ. ಒಂದು ವಿಜೃಂಭಣೆ ಕಾರ್ಯಕ್ರಮ ಇದೆ. ಎಲ್ಲರೂ ಬಂದು ನಮ್ಮ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ನಮಗೆ ಶುಭ ಹಾರೈಸ್ಬೇಕಂತ ಹೇಳಿ ಹೇಳ್ತಾ ತಮಗೆಲ್ಲರಿಗೂ ನಮಸ್ಕಾರ ಮಾಡ್ತೀನಿ.
ಮದ್ದೂರು ತಾಲೂಕಿನ ಹುಳುಗನಹಳ್ಳಿ ಗ್ರಾಮದಲ್ಲಿ ಗುಂಡಿ ಬಿದ್ದ ರಸ್ತೆಗಳನ್ನು ತಮ್ಮ ಸ್ವಂತ ಹಣದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ನಂದೀಶ್ ಗೌಡ ಮುಚ್ಚಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಹುಳುಗನಹಳ್ಳಿ ಗ್ರಾಮದಿಂದ ಕದಲಿಪುರಕ್ಕೆ ಹೋಗುವ ರಸ್ತೆ ಸಂಪೂರ್ಣ ರಸ್ತೆ ಗುಂಡಿ ಬಿದ್ದಿದ್ದು, ಗ್ರಾಮ ಪಂಚಾಯಿತಿಯಲ್ಲಿ ರಸ್ತೆ ಗುಂಡಿ ಮುಚ್ಚಿಸಲು ಅನುದಾನವಿಲ್ಲದ ಹಿನ್ನೆಲೆ ಗ್ರಾಮದ ಹಿರಿಯ ಮುಖಂಡರ ಮನವಿ ಮೇರೆಗೆ ಸುಮಾರು 1.5 ಲಕ್ಷ ವೆಚ್ಚದಲ್ಲಿ ಗುಂಡಿ ಮುಚ್ಚಿಸುವ ಕೆಲಸಕ್ಕೆ ಸ್ವತಃ ಗ್ರಾಮ ಪಂಚಾಯಿತಿ ಸದಸ್ಯ ನಂದೀಶ್ ಗೌಡ ಮುಂದೆ ನಿಂತು ತಮ್ಮ ಸ್ವಂತ ಹಣದಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ.
ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯ ನಂದೀಶ್ ಗೌಡ ಮಾತನಾಡಿ, ಗುಂಡಿ ಬಿದ್ದ ರಸ್ತೆಗೆ ಜಲ್ಲಿ ಮಣ್ಣು ಹಾಕಿಸುವ ಮೂಲಕ ಗ್ರಾಮದ ಹಿತದೃಷ್ಟಿಯಿಂದ ನನ್ನ ಸ್ವಂತ ಹಣದಲ್ಲಿ ಗ್ರಾಮದ ಹಿರಿಯರ ಮನವಿ ಮೇರೆಗೆ ಅಭಿವೃದ್ಧಿ ಕಾಮಗಾರಿಗೆ ಮುಂದಾಗಿದ್ದು, ಮುಂದಿನ ದಿನಗಳಲ್ಲಿ ಸ್ಥಳೀಯ ಶಾಸಕರ ನೆರವಿನಿಂದ ರಸ್ತೆ ಡಾಂಬರೀಕರಣ ಮಾಡಲು ಶಾಸಕರ ಬಳಿ ಮನವಿ ಮಾಡುತ್ತೇವೆ ಎಂದರು.
ಗ್ರಾಮದ ಮುಖ್ಯ ರಸ್ತೆ, ಕಗ್ಲಿಪುರ ಹೋಗುವಂಥ ರಸ್ತೆ, ಇದು ಸುಮಾರು ವರ್ಷಗಳಿಂದ ಗುಂಡಿ ಬಿದ್ದಿತ್ತು. ಅದರಲ್ಲೂ ಮಳೆ ಬಿದ್ದ ಕಾರಣ ಓಡಾಡುವಂಥ ಮಕ್ಕಳಿಗಾಗಲಿ ಹಿರಿಯರಿಗಾಗಲಿ ತುಂಬ ತೊಂದರೆ ಆಗ್ತಾಯಿತ್ತು. ಆ ಉದ್ದೇಶದಿಂದ ಪಂಚಾಯತಿಯಿಂದ ಕೂಡ ಯಾವುದೇ ಅನುದಾನ ಇರಲಿಲ್ಲ ಮತ್ತು ಶಾಸಕರ ಗಮನಕ್ಕೆ ತಂದಿರಲಿಲ್ಲ. ಮುಂದಕ್ಕೆ ತಗೊಬರ್ತೀವಿ. ಹಾಗಾಗಿ ಈ ವೆಚ್ಚನ ನಾನು ವೈಯಕ್ತಿಕವಾಗಿ ನಾನೇ ಭರಿಸ್ತಾ ಇದ್ದೀನಿ. ಗ್ರಾಮಸ್ಥರ ಯಜಮಾನರುಗಳ ಒತ್ತಾಯದ ಮೇರೆಗೆ ಹಾಗೂ ಊರಿನ ಯುವಕರ ಒತ್ತಾಯದ ಮೇರೆಗೆ ಈ ವೆಚ್ಚನ ನಾನೇ ಭರಿಸ್ತಾ ಇದ್ದೀನಿ. 1.5 ಲಕ್ಷ ರೂಪಾಯಿ. ಹಾಗೆ ಯಮ್ನಹಳ್ಳಿಯಿಂದ ಉಳುದ್ನಹಳ್ಳಿಗೆ ಬರುವಂಥ ರಸ್ತೆ, ಅದನ್ನು ಕೂಡ ಗುಂಡಿಗಳ ಮುಚ್ಚುವಂಥ ಒಂದು ಕಾರ್ಯಕ್ರಮನ ಕೂಡ ಇಟ್ಕೊಂಡಿದ್ದೀವಿ.
ಮೊದಲನೇ ಆಷಾಢ ಶುಕ್ರವಾರ ಹಾಗೂ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ಸುನಿಲ್ ನಾರಾಯಣ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ವತಿಯಿಂದ ಬೆಟ್ಟಕ್ಕೆ ಬರುವ ಭಕ್ತರಿಗೆ ಪ್ಲಾಸ್ಟಿಕ್ನಿಂದ ಆಗುವ ಪರಿಸರ ಮಾಲಿನ್ಯದ ಕುರಿತು ಜಾಗೃತಿ ಮೂಡಿಸಿದರು. ಕೆಪಿಸಿಸಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಬಟ್ಟೆ ಬ್ಯಾಗ್ ಮೇಲೆ ಶ್ರೀಪಾಲ್ ಅವರ ಭಾವಚಿತ್ರ ಹಾಕಿ ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರವನ್ನು ಉಳಿಸಿ ಎಂಬ ಸಂದೇಶದ ಬರಹದೊಂದಿಗೆ ಚಾಮುಂಡಿ ಬೆಟ್ಟದ ಪಾದದ ಬಳಿ ಕೆಪಿಸಿಸಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು, ಶ್ರೀಪಾಲ್ ಬಳಗದ ಸ್ನೇಹಿತರು ಬೆಟ್ಟಕ್ಕೆ ಬರುವ ಭಕ್ತರಿಗೆ ಬಟ್ಟೆ ಬ್ಯಾಗ್ ವಿತರಿಸಿದರು. ಭಕ್ತರಿಗೆ ಪ್ಲಾಸ್ಟಿಕ್ನಿಂದ ಆಗುವ ಪರಿಸರ ಮಾಲಿನ್ಯದ ಕುರಿತು ಜಾಗೃತಿ ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಸುನೀಲ್ ನಾರಾಯಣ್ ಅವರ ಹುಟ್ಟುಹಬ್ಬದ ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತರು, ಸ್ನೇಹಿತರು ಸನ್ಮಾನಿಸಿ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದರು.
ಕರ್ನಾಟಕ ರಾಜ್ಯದ ಧೀಮಂತ ನಾಯಕ ಮುಖ್ಯಮಂತ್ರಿ ಮತ್ತು ಕೆಪಿಸಿಸಿ ಅಧ್ಯಕ್ಷರಾದ DK Shivakumar ಆದೇಶದ ಮೇರೆಗೆ ಮೈಸೂರು ನಗರ ಪರಿಸರ ಉಳಿಸಿ ಪ್ಲಾಸ್ಟಿಕ್ ತ್ಯಜಿಸಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಶ್ರೀಪಾಲ್ ಅವರು ಇವತ್ತು ಆಷಾಢ ಶುಕ್ರವಾರದಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಪರಿಸರ ಉಳಿಸಲಿಕ್ಕೋಸ್ಕರ 1000 ಬ್ಯಾಗ್ ವಿತರಣೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಮೈಸೂರು ನಗರ ಜಿಲ್ಲಾ ಮತ್ತು ನಗರ ಕಾಂಗ್ರೆಸ್ ಸಮಿತಿ ಅವರಿಗೆ ಬೆನ್ನೆಲುಬಾಗಿ ನಿಂತು ಅವ್ರನ್ನ ಪ್ರೋತ್ಸಾಹ ಮಾಡಿ ಆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ 1000 ಬ್ಯಾಗು ಮತ್ತು ಪ್ರಸಾದ ವಿನಿಯೋಗ ಮಾಡಿದ್ದೀವಿ. ಇದೇ ರೀತಿ 4 ಶುಕ್ರವಾರನೂ ಬರೋ ವಾರ ನೀರು ಮತ್ತು ಬ್ಯಾಗನ್ನು ವಿತರಣೆ ಮಾಡಿ ಆ ಬ್ಯಾಗಿಗೆ ಒಂದು ಸ್ಟಿಕ್ಕರು ಹಾಕಿದ್ದೀವಿ. ನೀರು ಬಾಟ್ಲಿಗೂ ಸ್ಟಿಕ್ಕರ್ ಹಾಕಿ ನಾವು ಪರಿಸರ ಉಳಿಸಿ ನೈರ್ಮಲ್ಯ ಕಾಪಾಡಿ ಅಂತ ಹೇಳಿ ಮನವಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ.
ನೋಡಿ, ನಮ್ಮ ಭಾರತ ದೇಶದಲ್ಲಿ ಈ ಪ್ಲಾಸ್ಟಿಕ್ ಮುಕ್ತ ಭಾರತ ಮಾಡಬೇಕು ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಹಾಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರನ ಎಕ್ಸ್ಪೆಷಲಿ ಭಾಳ ವಿಶೇಷತೆಯಿಂದ ತಗೊಂಡು ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಮೈಸೂರಿನಲ್ಲಿ, ಮೈಸೂರು ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟಕ್ಕೆ ಇವತ್ತು ರಾಜ್ಯದ ಎಲ್ಲೆಡೆ, ಅಂದರೆ ನಮ್ಮ ರಾಜ್ಯನೇ ಅಲ್ಲ, ಇಡೀ ರಾಜ್ಯ, ನಮ್ಮ ದೇಶದ ರಾಜ್ಯಗಳು ಯಾವ್ಯಾವ ರಾಜ್ಯ ಇದೆಯೋ ಎಲ್ಲ ರಾಜ್ಯದಿಂದ ಬರ್ತಾರೆ ಇವತ್ತು. ಯಾಕೆ ಅಂತಂದರೆ ಇವತ್ತು ಆಷಾಢ ಶುಕ್ರವಾರ ಮೊದಲನೇ ದಿನ. ಈ ಆಷಾಢ ಶುಕ್ರವಾರದಲ್ಲಿ ನಮ್ಮ ಚಾಮುಂಡೇಶ್ವರಿ ತಾಯಿ ಅನುಗ್ರಹ ಆಶೀರ್ವಾದ ಪಡಿಬೇಕು ಅಂತೇಳಿ ದೇಶದ ಎಲ್ಲೆಡೆಯಿಂದ ಬರ್ತಾರೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಒಂದು ವಿಶೇಷವಾಗಿ ನಮ್ಮ ಕಾರ್ಯಕರ್ತರಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದರು. ಏನು ಅಂತಂದರೆ, ತಮ್ಮ ಕೈಲಾದದನ್ನು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿ, ಪರಿಸರ ಉಳಿಸೋ ವಿಚಾರದಲ್ಲಾಗ್ಬೋದು, ರಾಜಕೀಯ ವಿಚಾರದಲ್ಲಾಗ್ಬೋದು. ಸೊ ಪರಿಸರ ವಿಚಾರದಲ್ಲಿ ನಾನು ಮುಂದಕ್ಕೆ ಬಂದಿದ್ದೀನಿ. ಮುಂದಕ್ಕೆ ಬಂದು ಇವತ್ತು ನಮ್ಮ ಚಾಮುಂಡಿ ಬೆಟ್ಟ ಕಸಮುಕ್ತ ಒಂದು ಬೆಟ್ಟ ಮಾಡಬೇಕು ಅಂತೇಳಿ ಅದನ್ನು ಒಂದು ಹುಮ್ಮಸ್ಸಿಂದ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳು DK Shivakumar as per instruction ನಾವಿವತ್ತು ಅಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ಕು ಜನಗಳ ಮೇಲಕ್ಕೆ ತೊಗೊಂಡೋಗ್ಬಾರ್ದು ಅಂತೇಳಿ ಇವತ್ತು ಈ ಬ್ಯಾಗನ್ನು ಒಂದು 3000 ಬ್ಯಾಗ್ ಮಾಡಿಸಿದ್ದೀವಿ. ಈ ಬ್ಯಾಗಲ್ಲಿ ಇವತ್ತು 1000 ವಿತರಣೆ ಆಗಿದೆ. ಹಾಗೆ ಪ್ರತಿ ಶುಕ್ರವಾರ ಮುಂದಿನ ವಾರದಿಂದ 1 ಲೀಟ್ರ್ ವಾಟ್ರು ಮತ್ತು ತಿಂಡಿ ವಿನಿಯೋಗ ಮಾಡಿ, ಅದಲ್ಲದೆ ಈ ಥರ ನಾವು ಪ್ಲಾಸ್ಟಿಕ್ ಮುಕ್ತ ಚಾಮುಂಡಿ ಬೆಟ್ಟ ಮಾಡಬೇಕು ಅಂತೇಳಿ ಹೊರಟು ಈ ಬ್ಯಾಗನ್ನು ಹಂಚಿ ಜನಗಳಿಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ಈ ವಿಚಾರದಲ್ಲಿ ಜನನೂ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಮ್ಮ ಐತಿಹಾಸಿಕ ಚಾಮುಂಡಿ ಬೆಟ್ಟದಲ್ಲಿ ಯಾವುದೇ ರೀತಿಯೂ ನೀವು ಪ್ಲಾಸ್ಟಿಕ್ನ ತೊಗೊಂಡೋಗಿ ಯೂಸ್ ಮಾಡಬೇಡಿ, ದಯಮಾಡಿ ಕೇಳ್ಕೊತೀನಿ. ಯಾಕೆ ಅಂತಂದರೆ ಪರಿಸರ ತುಂಬ ಚೆನ್ನಾಗಿದೆ, ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ ಈ ಥರ ಶಕ್ತಿ ದೇವತೆ. ಈ ಶಕ್ತಿ ದೇವತೆ ಜಾಗದಲ್ಲಿ ಯಾವುದೂ ಆಗಬಾರ್ದು ಅಂತೇಳಿ ನನ್ನ ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿದ್ದೀನಿ.
ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ರಾಜ್ಯ ಕಾರ್ಯದರ್ಶಿಗಳಾದ ಆರ್ ಶ್ರೀಪಾಲ್, ರವಿ ಎಸ್ ನಾಯಕ್, ವಿಕಾಸ ಸಿಂಹ, ಶ್ರೀನಿವಾಸ್, ಕೃಷ್ಣಪ್ಪ, ಬಸವಣ್ಣನವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ನಾಗರಿಕ ಸಮಾಜದಲ್ಲಿ ಗೌರವದ ಬದುಕು ಸಾಗಿಸಲು ಕನಿಷ್ಠ ಮೂಲಸೌಕರ್ಯ ಕಲ್ಪಿಸುವಂತೆ ಒತ್ತಾಯಿಸಿ ಮೈಸೂರು ಪೂರ್ವ ವಲಯ ಬಡಾವಣೆಗಳ ಒಕ್ಕೂಟದ ಆಶ್ರಯದಲ್ಲಿ ಜುಲೈ 15ರಂದು ಬೃಹತ್ ಪ್ರತಿಭಟನೆ ಆಯೋಜಿಸಲಾಗಿದೆ ಅಂತ ಒಕ್ಕೂಟದ ಅಧ್ಯಕ್ಷ ಎಎಂ ಬಾಬು ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಅಂದು ಬೆಳಗ್ಗೆ 9:30ಕ್ಕೆ ರಿಂಗ್ ರಸ್ತೆಗೆ ತಾಕಿಕೊಂಡಂತಿರುವ ಮಾನಸಿ ನಗರ ಹಾಗೂ ಕೆಎಸ್ಎಫ್ಸಿ ಬಡಾವಣೆಯ ವಿನಾಯಕ ಉದ್ಯಾನವನದಿಂದ ಪಾದಯಾತ್ರೆ ಆರಂಭಗೊಂಡು ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಸಾಗಿ ನಂತರ ಸಮಾವೇಶಗೊಂಡು ತದನಂತರ ಜಿಲ್ಲಾಧಿಕಾರಿಗಳ ಮುಖೇನ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸುವ ಮೂಲಕ ಅಂತ್ಯಗೊಳ್ಳಲಿದೆ ಅಂತ ತಿಳಿಸಿದರು.
ಏನು ನಮಗೆ ಖಾಸಗಿ ಲೇಔಟ್ಗಳು 30 ಬಡಾವಣೆಗಳು ಕೂಡ ನಾವು ಸೇರಿಕೊಂಡು ಒಕ್ಕೂಟ ಮಾಡಿದ್ವಿ. ಎಲ್ಲ ಬಡಾವಣೆಗಳಲ್ಲೂ ನಮಗೆ ಕುಡಿಯೋ ನೀರು ಸಿಗ್ತಾಯಿಲ್ಲ, ಕಾವೇರಿ ಕುಡಿಯೋ ನೀರು ಸಿಗ್ತಾ ಇಲ್ಲ. ಸೊ ಮೂಡ ನಾವು ರೆಗ್ಯುಲರಾಗಿ ಎಲ್ಲ ಟ್ಯಾಕ್ಸ್ಗಳನ್ನು ಕಟ್ತಾ ಇದ್ದೀವಿ, GST, income tax, professional tax, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಮೂಡಕ್ಕೆ ನಮ್ಮ ಪ್ರಾಪರ್ಟಿ ಟ್ಯಾಕ್ಸ್ಗಳನ್ನು ಕಟ್ತಾ ಇದ್ದೀವಿ. ಕೆಲವೊಂದು ಸಂದರ್ಭದಲ್ಲಿ ಮೂಡ ಹ್ಯಾಂಡ್ ಓವರ್ ಆಗಿಲ್ಲ ಅಂತಾರೆ, ಮೂಡದವರು ಹ್ಯಾಂಡ್ ಓವರ್ ಆಗಿಲ್ಲ ಅಂತಾರೆ, ಪಟ್ಟಣ ಪಂಚಾಯತ್ ಹೇಳ್ತಾರೆ ನಮಗೆ ಇನ್ವೆಂಟ್ರಿ ಆಗಿಲ್ಲ ಅಂತಾರೆ. ಇವೆರಡರ ಮಧ್ಯೆ ಮೂಡದವರು ನಮಗೆ ಡ್ರಾಯಿಂಗ್ ಅಪ್ರೂವಲ್ ಮಾಡಿ ಮೂಡದವರು ಕೂಡ ಲೇಔಟ್ ಕನ್ಸ್ಟ್ರಕ್ಷನ್ನ ಮಾನಿಟರ್ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಸ್ಕೊಂಡು ಕೂಡ ನಮ್ಮ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಾ ಇಲ್ಲ. ಈ ವಿಚಾರವಾಗಿ ನಾವು ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಜುಲೈ 15 ಸೋಮವಾರ ಬೆಳಿಗ್ಗೆ 9:30ಗೆ ಮಾನಸಿ ನಗರದ ಕನ್ಫ್ಲೂಯೆನ್ಸ್ ಪಾಯಿಂಟಿಂದ ನಾವು ಜಿಲ್ಲಾ ಕಚೇರಿಯವರೆಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನಮ್ಮ ಲೇಔಟ್ನ ಎಲ್ಲ ನಿವಾಸಿಗಳು ಮತ್ತು ಪದಾಧಿಕಾರಿಗಳು ಪಾಲ್ಗೊಂಡು ಪಾದಯಾತ್ರೆ ಪಾಲ್ಗೊಂಡು ಸರ್ಕಾರದ ಗಮನ ಸೆಳೆಯತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ.
ಈ ಸಮಯದಲ್ಲಿ ಉಪಾಧ್ಯಕ್ಷ ಎಂಎಚ್ ಚಲುವೇಗೌಡ, ಕಾರ್ಯದರ್ಶಿ ಎಲ್ ಪ್ರಕಾಶ್, ಸಹ ಕಾರ್ಯದರ್ಶಿ ಎಂಎಲ್ ಅರುಣ್, ಸಂಘಟನಾ ಕಾರ್ಯದರ್ಶಿ ಬೊಮ್ಮೇಗೌಡ, ಸಹ ಸಂಘಟನಾ ಕಾರ್ಯದರ್ಶಿ ಡಿ ಕೃಷ್ಣೇಗೌಡ, ಖಜಾಂಚಿ ಎಚ್ ನರಸಿಂಹೇಗೌಡ, ಮಾಧ್ಯಮ ಕಾರ್ಯದರ್ಶಿ ಎಚ್ಎಸ್ ರಾಘವೇಂದ್ರ ಭಟ್ ಉಪಸ್ಥಿತರಿದ್ದರು. ಶ್ರೀಕಾಂತ ಮಹಿಳಾ ಪದವಿ ಪೂರ್ವ ಕಾಲೇಜು ಕಲಾ ಮತ್ತು ವಾಣಿಜ್ಯ ವಿಭಾಗದ 2024-25ನೇ ಸಾಲಿನ ವಿದ್ಯಾರ್ಥಿ ಸಂಘದ ಉದ್ಘಾಟನಾ ಸಮಾರಂಭವನ್ನು ಶ್ರೀಕಾಂತ ವಿದ್ಯಾಸಂಸ್ಥೆಯ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಮರಿಸ್ವಾಮಿ ಎಂ ಮಾನ್ಯ, ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಮೈಸೂರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ನಾವು ಕನ್ನಡ ವರ್ಣಮಾಲೆ ಕಲ್ತಿದ್ದು ಅದು 52 ಅಕ್ಷರಗಳು, ಈಗ 48ಕ್ಕೆ ನಿಂತೋಗಿದೆ ಅಂತ ಅನಿಸುತ್ತೆ. ಇನ್ನೂ ಕೂಡ ಚಿಕ್ಕದು ಮಾಡಬೇಕು ಅಂತ ಕೂಡ DN Shankar ಭಟ್ರಂತ ದೊಡ್ಡ ವ್ಯಾಕರಣ ಪಂಡಿತರು ಹೇಳ್ತಿರ್ತಾರೆ, ಸಂಸ್ಕೃತದ ಸವಾಸ ಬೇಡ ಅನ್ನೋದು ಅರ್ಥದಲ್ಲಿ.
ನಮ್ಮ ಸ್ಕೂಲ್ಗೆ ಬಂದಿದ್ರು.
ಹಾ ಹಾ
ನಮ್ಮ ಸ್ಕೂಲ ಸ್ವಲ್ಪ ದಿವಸ ಕೆಲಸ ಮಾಡಿ ಕನ್ನಡಕ್ಕೆ ಎಗನೆಸ್ಟಾಗಿ ಮಾತಾಡ್ಬಿಟ್ಟು ಬಂದರು.
ಹೌದು ಸರ್, ಅದೇ ಕನ್ನಡಕ್ಕೆ ಬೇಕು ಕನ್ನಡದೇ ವ್ಯಾಕರಣ ಅಂತ ಒಂದು ಪುಸ್ತಕ ಇದೆ ಅವರದ್ದು.
ಹೌದು.
ಸೊ ಒಂದು ಸಾಮಾನ್ಯವಾದ ತಿಳುವಳಿಕೆ ಏನಿತ್ತು ಅಂತಂದ್ರೆ, ಕನ್ನಡ ಅನ್ನೋದು ಸಂಸ್ಕೃತ ಜನ್ಯ ಅಂತ ಒಂದು ತಿಳುವಳಿಕೆ ಇತ್ತು ಬಹಳ ದೀರ್ಘಕಾಲ. ವಾಸ್ತವವಾಗಿ ಸಂಸ್ಕೃತವೇ ಬೇರೆ ಕುಲದ ಒಂದು ಭಾಷೆ, ಅದು ಆರ್ಯರ ಮುಖಾಂತರ ಬಂದಂಥ ಭಾಷೆ ಅದು. ಆದರೆ ಕನ್ನಡವಾಗಲಿ, ತಮಿಳಾಗಲಿ, ತುಳುವಾಗಲಿ, ತೆಲುಗಾಗಲಿ ಇವೆಲ್ಲವೂ ಕೂಡ ದ್ರಾವಿಡ ಭಾಷಾ ಸಂಕುಲ. ಸೊ ಕನ್ನಡ, ತಮಿಳು, ತೆಲುಗು, ತುಳು ಇವೆಲ್ಲವೂ ಕೂಡ ದ್ರಾವಿಡ ಭಾಷೆಯ ಭಾಷೆಗಳು. ತುಳು ಭಾಷೆಗೆ ಲಿಪಿ ಇಲ್ಲ, ಅವ್ರು ಕೇವಲ ಮಾತನಾಡ್ತಾರಷ್ಟೇ. ಇತ್ತೀಚೆಗೆ ಲಿಪಿ ಸಂಶೋಧನೆ ಆಗ್ತಾ ಇದೆ ಈಗೀಗ. ಇನ್ನು ಕೊಂಕಣಿ ಭಾಷೆ ಕೂಡ ಲಿಪಿ ಇರಲಿಲ್ಲ. ಆದರೆ ಕನ್ನಡಕ್ಕೆ ಮತ್ತೆ ತಮಿಳಿಗೆ, ಸೊ ನಾವು ಕನ್ನಡಿಗರು ಎಷ್ಟು ಉದಾರಿಗಳು ಅಂತಂದ್ರೆ, ಅಶೋಕನ ಶಿಲಾಶಾಸನದಲ್ಲಿ ರೂಪಿತಗೊಂಡಂಥ ಬ್ರಾಹ್ಮಿ ಲಿಪಿ ಏನಿದೆ ಅಲ್ಲಿ ಏನು ಅಕ್ಷರಗಳನ್ನು ಪಡ್ಕೋತೀವಿ, 52 ಅಕ್ಷರಗಳನ್ನ ನಾವು ಅಷ್ಟು ಅಕ್ಷರಗಳನ್ನ ಪಡ್ಕೋತೀವಿ. ಆದರೆ ತಮಿಳಾಗಲ್ಲ, ಸ್ವಲ್ಪ ಜುಗ್ಗತನ ತೋರಿಸ್ತಾರೆ, ಅವರಿಗೆ ಒಂದು 26 ಅಕ್ಷರ ಸಾಕು ಅಂತ ತೆಗೆದುಕೋತಾರೆ ಅಷ್ಟೇ. ಸೊ ನಾವು ಬಹಳ ಉದಾರಿಗಳಾಗಿ ಅಷ್ಟು ಅಕ್ಷರಗಳನ್ನ ಬಳಸ್ಕೊಂಡು, ಸೊ ನಾವು ನಮ್ಮ ಲಿಪಿಯನ್ನ, ಪಠ್ಯವನ್ನ ರೂಪಿಸ್ಕೊಂಡು ಸರಿಸುಮಾರು 1500 ವರ್ಷಗಳಿಂದ ಬರ್ಕೊಂಡು ಬಂದಿದ್ದೀವಿ ಅಂತ. ಬೇಡ ಒಂದು 500 ವರ್ಷ ತೆಗೆದೇ ಬೇಡ ಅಂತಂದ್ರೆ, ಕನಿಷ್ಠ 1000 ವರ್ಷಗಳಿಂದ ನಮ್ಮ ಲಿಪಿಯಲ್ಲಿ ಆ ಮುಖಾಂತರವಾಗಿ ನಾವು ಸಾಹಿತ್ಯವನ್ನು ಸೃಷ್ಟಿ ಮಾಡ್ಕೊಂಡು ಬಂದಿದ್ದೀವಿ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ RG Narasimha Iyengar ಅವರು ಅಧ್ಯಕ್ಷತೆ, ಶ್ರೀ ಮರಿಸ್ವಾಮಿ ಎಂ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಮೈಸೂರು, ಶ್ರೀಮತಿ ವಿ ಸುಬ್ಬಲಕ್ಷ್ಮಿ, ಶ್ರೀ ರಂಗರಾಜನ್, ಪ್ರದೀಪ್ ಎಸ್, ಚಂದ್ರು, ಸೋಮಶೇಖರ್ ಸೇರಿದಂತೆ ವಿದ್ಯಾಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯ ಉಪಾಧ್ಯಕ್ಷರು, ಖಜಾಂಚಿಗಳು ಇನ್ನಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿದರು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ನೂತನವಾಗಿ ಆಯ್ಕೆಯಾದ ಸಂಸದರು ಮತ್ತು ವಿಧಾನ ಪರಿಷತ್ ಸದಸ್ಯರುಗಳಿಗೆ ಅಭಿನಂದನೆ ಹಾಗೂ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಮೈಸೂರಿನ ಕಲಾಮಂದಿರದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ ಹಾಗೂ ವೇದಿಕೆಯ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನೂತನ ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ ಅವರನ್ನು ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸರ್ಕಾರಿ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು.
ಮೈಸೂರು ಮಹಾರಾಜರು ಯದುವೀರ್ ಸಾಹೇಬರು ಬರ್ತಾ ಇದ್ದಾರೆ, ಅವ್ರು ಬಂದು ನಡೆಸ್ಕೊಡ್ತಾರೆ. ನನ್ನನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾರ್ಯಕ್ರಮದಲ್ಲಿ ಮೈಸೂರು ಕೊಡಗು ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಷಡಕ್ಷರಿ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಗೋವಿಂದರಾಜು, ಉಪಾಧ್ಯಕ್ಷ ಶಿವಶಂಕರ್ ಮೂರ್ತಿ, ಜಿಲ್ಲಾ ಕಾರ್ಯದರ್ಶಿ ರೇವಣ್ಣ, ಉಮೇಶ್, ರಮೇಶ್ ಕುಮಾರ್, ವಿಶ್ವನಾಥ್, ಎಸ್ಜೆ ರಮೇಶ್, ಸುರೇಶ್ ಎಸ್ ಮಾಲಂಗಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.